ಬಿಡ್ತೀನಿ. ಇನ್ ಜನರಲ್ ನಾವು ಕೂಡ ದಿನ ಪ್ರತಿನಿತ್ಯದ ನಮ್ಮ ಒಂದು ಜೀವನದಲ್ಲಿಯೂ ಕೂಡ ಅನೇಕ ಮರ್ಡರ್ ಕೇಸ್ಗಳ ಬಗ್ಗೆ ಸುದ್ದಿ ಓದ್ತಾ ಇರ್ತೀವಿ ನಾವು. ನನ್ನ ಪಾಯಿಂಟ್ ಏನಂತ ಹೇಳಿದ್ರೆ, ಸುಮಾರು ಮರ್ಡರ್ ಕೇಸ್ಗಳಲ್ಲಿ ಅದು ಬಟ್ಟೆ ಹಿಂದೆ ಇರಬಹುದಾದಂಥ ಟೈಲರ್ ಗುರುತಿನ ಕಾರಣಕ್ಕೋ, ಟೈಲರ್ ಹೆಸರಿನ ಕಾರಣಕ್ಕೋ, ವಿಳಾಸದ ಕಾರಣಕ್ಕೋ ಪತ್ತೆ ಹಚ್ಚಿಬಿಡ್ತಾರೆ ಅಂತ ಮೊದಲು ಬಟ್ಟೆ ಚೇಂಜ್ ಮಾಡಬಹುದು. ಇಲ್ಲ ಪೂರ್ತಿ ಬೆತ್ತಲೆಯಾಗಿ ಡೆಡ್ ಬಾಡಿಯನ್ನು ಬಿಸಾಕಿರ್ತಾರೆ. ಪೂರ್ತಿ ಬೆತ್ತಲು ಪೂರ್ತಿ ಬೆತ್ತಲಾಗಿ ಕೂಡ ಬಿಸಾಕಿರ್ತಕ್ಕಂಥ ಸಾಕಷ್ಟು ಉದಾಹರಣೆ ಇದೆ. ಒಂದು ರೂಟ್ ಗೊತ್ತಾಗ್ಬಿಡುತ್ತೆ ಅಂತ. ಸೆಕೆಂಡ್ ಸ್ಟೇಜಲ್ಲಿ ಆ ಮುಖದ ಮೇಲೆ ಪೆಟ್ರೋಲ್ ಸುರಿದು ಬಿಡೋದು, ಸುಟ್ಟು ಬಿಡೋದು, ಗುರ್ತು ಸಿಗಬಾರ್ದು ಅಂತ ಹೇಳಿ ಇನ್ಶೂರೆನ್ಸ್ ಮಾಡಿರೋ ಕೊಲೆಗಳು ಕೇಳಿದೀವಿ ನಾವು. ಸೊ ಇಂಥ ಕೇಸ್ಗಳಲ್ಲಿ ಯಾರೋ ಒಬ್ಬ ಆರೋಪಿ, ಇದರಲ್ಲಿ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ಆರೋಪಿ ಈ ವ್ಯಕ್ತಿ ದುರ್ಗಾ ಬಿಟ್ಟಾಗ ಯಾವ ಡ್ರೆಸ್ ಹಾಕೊಂಡಿದ್ನೋ ಎಂಟೈರ್ಲಿ ಚೇಂಜ್ ಮಾಡಿರಬಹುದು. ಅದು ಎಷ್ಟು ದೊಡ್ಡ ತಿರುವಾಗಬಹುದು ಈ ಕೇಸಲ್ಲಿ ಅಂತ ನೀವು ಹೇಳ್ತಿರೋದೇನು, ಅದೇನೇ ಬಟ್ಟೆ ಹಾಕೊಂಡಿರ್ಲಿ, ಚೇಂಜ್ ಆಗಿರಲಿ, ಅದು ಯಾರೋ ಆರೋಪಿಗಳು ಮಾಡಿದ್ದಾರೆ ಅಂತಾದ್ರೂ ಹೇಳಬೇಕು, ಸಿ ಸಿ ಟಿವಿ ಫುಟೇಜಲ್ಲಿರೋ ಬಟ್ಟೆ ಅಂತ ಆದ್ರೂ ಹೇಳಬೇಕು, ಇಲ್ಲ ಮನೆ ಬಿಟ್ಟಾಗಿನ ಬಟ್ಟೆ ಅಂತ ಆದ್ರೂ ಹೇಳ್ಬೇಕು. ಅದನ್ನು ಉಲ್ಲೇಖ ಮಾಡಿಲ್ಲ ಅಂತ ನಿಮ್ಮ ವಾದನ?
ಸರ್, ನಮ್ಮ ವಾದ ಏನದ ಅದಾಗಿದ್ದು ಅದೇನು ಈ ಕೇಸ್ಗೆ ಬಹಳ ದೊಡ್ಡದು ಅಂತಲ್ಲ, ಆದ್ರೆ that is also one of the important issue. ಏನು ಅಂದ್ರೆ ಇವಾಗ ಇಷ್ಟೊಂದೆಲ್ಲ ಮೈನ್ಯೂಟ್ ಹೋಗುವಂತವ್ರು ಆ ಬಟ್ಟೆ ಬಗ್ಗೆ ಕಣ್ಣು ಮುಂದೆ ಎಲ್ಲರಿಗೂ ಕಾಣಿಸುತ್ತೆ. ನೀವು ಇವಾಗ ಕೂಡ ಗೂಗಲ್ ಅಲ್ಲಿ ಅಲ್ಲೇ ಇದು ಮಾಡಿದ್ರು ಕೂಡ ಅವ್ರ ಬಾಡಿ ಸಿಕ್ದಾಗಿರುವಂತದ್ದು ಬ್ಲಾಕ್ ಟಿ ಶರ್ಟ್. ನೀವು ಆಮೇಲೆ ಇವರು ಇನ್ವೆಸ್ಟಿಗೇಷನ್ ನಡೀತಾ ಇರ್ಬೇಕಾದ್ರೆ ಎಲ್ಲ ಮೀಡಿಯಾದವ್ರಿಗೆ ಲೀಕ್ ಮಾಡಿರುವಂತ ವಿಡಿಯೋ ಸಿ ಸಿ ಟಿವಿ ಎಲ್ಲ ನೋಡಿ, ಅದ್ರಲ್ಲಿ ವೈಟ್ ಶರ್ಟ್. ಇವರು ಒನ್ ಸಿಕ್ಸ್ಟಿ ಒನ್ ಸ್ಟಾರ್ಟಿಂಗ್ ಎಲ್ಲರದು ಸ್ಟೇಟ್ಮೆಂಟ್ಗಳದು ಮನೆ ಬಿಡ್ತಾ ಪಿಂಕ್ ಟಿ ಶರ್ಟ್, ಪಿಂಕ್ ಇಂದ ವೈಟ್ ಆಯ್ತು ಮರ್ತಿದ್ದಾರೆ ಅಂತಾನೆ ಅನ್ಕೋಣ. ಇವಾಗ ವೈಟ್ ಅವರೇ ಪ್ರಕಾರ ವೈಟ್ ಟಿ ಶರ್ಟ್ ಹಾಕಿದ್ದ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಯಾವ್ದೋ ಒಂದು ಶರ್ಟ್ ಕೂಡ ಕೋರ್ಟ್ ಅಲ್ಲಿ ಹಾಜರ್ ಮಾಡಿದ್ದಾರೆ, ಎಮೋ ಆಗಿ ಮೆಟೀರಿಯಲ್ ಆಬ್ಜೆಕ್ಟ್ ಆಗಿ ಮಾರ್ಕ್ ಆಗಿದೆ. ಹಾಗಾದ್ರೆ ಏನಾಯ್ತು, ಈ ಶರ್ಟ್ ಎಲ್ ಬಂತು, ಯಾರು ತಂದಿದ್ದವ್ರು ಯಾರು, ಯಾರೇ ಹಾಕಾಯ್ತು, ಅದ್ರ ಬಗ್ಗೆ ಏನ್ ತನಿಖೆ ಏನಾನ ಬೇಕಲ್ವಾ ಸರ್? ಕ್ರೂಷಿಯಲ್ ಅಲ್ವಾ? ಇವಾಗ ಬಹಳ ಇದು ತನಿಖೆ ತುಂಬಾ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಇನ್ನು ಇವಾಗ ತಂದೆ ತಾಯಿ ಅವ್ರಿಗಿಂತ ಬೆಸ್ಟ್ ವಿಟ್ನೆಸ್ ಬೇಕಿರ್ಲಿಲ್ಲ ಪ್ರಾಸಿಕ್ಯೂಷನ್ಗೆ, ಅವರಲ್ಲೇ ಇಷ್ಟೊಂದು ಎಡವಟ್ ಮಾಡ್ಕೊಂಡಿದ್ದಾರೆ. ಇನ್ನು ಹೋಗ್ತಾ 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 ಇನ್ನೂ ಬಹಳಷ್ಟು ಆಚೆ ಬರ್ತವೆ.
ಹ್ಮ್ ಇನ್ನೊಂದು ಸುಧನ್ವ ಅವರೇ ಸುಧನ್ವ ಅವರೇ ನಮ್ಗೆ ಯಾವಾಗ್ಲೂ ಈ ಕೇಸ್ ಡೆವಲಪ್ಮೆಂಟ್ ನಾವು ಗಮನಿಸ್ಕೊಂಡು ಬಂದಾಗ, ಈಗ ಇವತ್ತು ಡಿಫೆನ್ಸ್ ನೀವು ಕೂತಿದ್ದೀರಿ, ಸುಧನ್ವ ಅವ್ರು ಏನಾದ್ರು ಹೇಳಿದಾಗ ಓ ಇರಬಹುದೇನೋ, ಈ ಥರ ಆಗಿರಬಹುದೇನೋ ಅಂತ ಅನ್ಸುತ್ತೆ. ನಾಳೆ ದಿನ S P P Prasanna Kumar ಅವರು ಒಂದು ಆರ್ಗ್ಯುಮೆಂಟ್ ಮಾಡ್ತಾರೆ. ಇದು ಯಾಕಾಯ್ತು ಅಂದ್ರೆ, ಒಂದ್ ಕಡೆ ಸಿ ವಿ ನಾಗೇಶ್ ಅವರು, ಒಂದ್ ಕಡೆ ಎಸ್ ಪಿ ಪಿ ಅವರು ಬೇಲ್ ಟೈಮಲ್ಲಿ ಆಗಿದ್ದ ಆರ್ಗ್ಯುಮೆಂಟ್ ಹೇಳ್ಬಿಡ್ತೀನಿ. ಅವ್ರು ಹೇಳಿದ್ರು ಅದು ಹೆಂಗ್ರಿ ಸುಶೀಲಮ್ಮ ಬಟ್ಟೆ ಒಗೆದ್ಬಿಟ್ಟಿದ್ರು, ಒಗೆದ ಮೇಲೂ ಇವ್ರಿಗೇನೋ ಅದ್ರಲ್ಲಿ ರಕ್ತದ ಕಲೆಗಳು ಸಿಕ್ಬಿಡ್ತಂತಪ್ಪ ಅಂತ ಬಂದಾಗ, ಅಲ್ವಾ ಹೌದಲ್ವಾ ನಾಗೇಶ್ ಸರ್ ಹೇಳ್ತಾರೆ ಕರೆಕ್ಟ್ ಆಗಿದೆ ಅಲ್ವಾ, ಒಗೆದ್ಮೇಲೆ ಎಲ್ರಿ ಕಲೆ ಇರ್ತಾರೆ ರಕ್ತದ ಕಲೆ ಅಂತ ಅಂದ್ಕೊಂಡ್ವಿ, ಭಾವಿಸಿದ್ವಿ ನಾವು. ಫರ್ದರ್ Prasanna Kumar ಎದ್ದು ನಿಂತ್ಕೊಂಡ್ರು. ಅವ್ರೇನ್ ಹೇಳ್ತಾರೆ ಅವತ್ತಿಗೆ, ಇಲ್ಲ ರೀ ಅದೇನೋ ಲೂಮಿನಾರ್ ಟೆಸ್ಟು ಅದೇನೋ ಒಂದು ಟೆಸ್ಟ್ ಮಾಡಿದ್ರು, ಅದರಲ್ಲಿ ಅದರಲ್ಲಿ ಬಿಸಿ ನೀರಿನಲ್ಲಿ ಒಂದು ವೇಳೆ ಬಟ್ಟೆಯನ್ನು ಒಗೆದಿದ್ದರೆ ಆಗ ಕಲೆ ಇರಲ್ಲ, ಅವರು ಅದು ತಣ್ಣೀರಲ್ಲಿ ಒಗೆದುಬಿಟ್ಟು ಒಣಗಾಕಿದ್ರು, ಅದರಲ್ಲಿ ಒಂದು ಟೆಸ್ಟ್ ಮಾಡಿದಾಗ ಅದಲ್ಲಿ ಅದು ನಮಗೆ ಸಿಕ್ಕಿಬಿಡ್ತು ಅಂತ ಹೇಳಿದಾಗ ಇದರಲ್ಲಿ ಯಾವ್ದು ನಂಬೋಣ, ಯಾವ್ದು ಸುಳ್ಳು ಯಾವ್ದು ನಿಜ ನಾವು ಹೇಗೆ ಡಿಸೈಡ್ ಮಾಡೋದು ಅಂತ?
ಸರ್, ಎರಡನ್ನೂ ಕನ್ಸಿಡರ್ ಮಾಡಿ ಡಿಸೈಡ್ ಮಾಡ್ಬೇಕಾಗತ್ತೆ.
ಹ್ಮ್
ಒಂದು ಉದಾಹರಣೆ ಹೇಳ್ತೀನಿ. ಆ ಕೇಸ್ ಪ್ರಕರಣ ಒಂದು ಫೇಮಸ್ ಕೇಸ್, ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ನಮ್ಮ C B I subsequent investigation, ಮೊದಲನೇದಾಗಿ ನಮ್ಮ ಕರ್ನಾಟಕ ಪೊಲೀಸ್ ಇನ್ವೆಸ್ಟಿಗೇಷನ್, ಅದರಲ್ಲಿ ತನಿಖಾಧಿಕಾರಿನೇ ಇವಾಗ ಅಕ್ಯೂಸ್ಡ್.
ಹ್ಮ್ ಹ್ಮ್
ಅವ್ರ ಮೇಲೆ ಆರೋಪ ಏನು ಅಂದ್ರೆ, ವೆಪನ್ಸ್ ಮೇಲೆಲ್ಲ ಬ್ಲಡ್ ಅನ್ನೆಲ್ಲ ತಂದು ಇವರೇ ಸಿಂಪಡಿಸಿ ಹ್ಮ್ ನಿಜವಾದ ಅಕ್ಯೂಸ್ಡ್ಗಳು ಬಿಟ್ಟು ಬೇರೆಯವ್ರು ಮಾಡಿದ್ದಾರೆ ಅಂತ ಇವಾಗ ಟ್ರಯಲ್ ಫೇಸ್ ಮಾಡ್ತಾರೆ.
ಹ್ಮ್ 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 ಓಕೆ ಹ್ಮ್
ಈ ರೀತಿ ಈ ರೀತಿನೂ ಆಗಿರೋವು ಇದಾವೆ.
ಹ್ಮ್ ಹ್ಮ್ ಹ್ಮ್
ಏನು ನಾವು ನಾನ್ ನಾನ್ ಹೇಳ್ತಾ ಇಲ್ಲ, C B I charge sheet ಇದೆ.
ಹ್ಮ್ ಓಕೆ ಹ್ಮ್
ನಮ್ಮ ಸ್ಟೇಟ್ ಪೊಲೀಸ್ ಅವರು ಯಾವ್ಯಾವ ತರ ಮಾಡ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಕೊಡ್ತಾ ಇದ್ದೀನಿ ನಾನು.
ಹ್ಮ್
ಅವ್ರೇನು ಪೊಲೀಸ್ ಅವರು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದ್ ಮಾಡ್ತಾರೆ ಅಂತಾನೆ ಅಲ್ಲ. ಹ ನಾವು ನಾನ್ ನಾವು ಕೇಳ್ಕೊಳೋದೇನು, ಹ್ಮ್ ಒಂದು ಮೀಡಿಯಾನ ಒಂದು ಯಾರನ್ನು ನೀವು ಚಾರ್ಜ್ ಶೀಟ್ನೇ ಆಗ್ಲಿ ನಮ್ ಡಿಫೆನ್ಸ್ನೇ ಆಗ್ಲಿ ಎರಡನ್ನೂ ಬಿಟ್ಬಿಡಿ, ಒಂದು ನ್ಯೂಟ್ರಲ್ ಇದನ್ನ ಇದನ್ನ ಗ್ರೌಂಡ್ ಅನ್ನ ಇಟ್ಕೊಂಡು ಎರಡನ್ನೂ ನೀವು ನೀವು ಅಳತೆ ಮಾಡಿ ಬೇಕಾದ್ರೆ.
ಓಕೆ ಹ್ಮ್ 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 ಓಕೆ ಹ್ಮ್
ಇವಾಗ ಜನಗಳಿಗೂ ಏನು ಈ ಸತ್ಯ ಏನ್ ನಡೀತಾ ಇದೆ, ಕೋರ್ಟ್ ಅಲ್ಲಿ ಏನ್ ನಡೀತಾ ಇದೆ ತಿಳ್ಕೊಳೋ ಅವ್ರಿಗೆ ರೈಟ್ಸ್ ಇದ್ದೇ ಇದೆ, ತಿಳ್ಕೊಬೇಕು ಎಲ್ಲ ಏನ್ ನಡೀತಾ ಇದೆ.
ಸು ಸುಧನ್ವ ಅವರ ಒಂದು ಕ್ವಶನ್ ಇದೆ, ಕೇಳ್ಬಿಡ್ತೀನಿ ನಿಮಗೆ. ಇಲ್ಲಿ ಏನು ಬಂತು ಗೊತ್ತಾ ವಿಷಯ? ನಾನು ಇದೇ ಥರ D N A expert, forensic expert ಜೊತೆ ಕೂಡ ಇದೇ ಕೇಸ್ ಬಗ್ಗೆ ನಾನು ಮಾತಾಡಿದ್ದೀನಿ. ಅವರೊಂದು ಮಾತು ಹೇಳಿದ್ರು ಅವತ್ತು, ಏನು ಸರ್, ಒಬ್ಬ ಮನುಷ್ಯ ಈಗ ಒಬ್ಬನ್ನ ಜೋರಾಗಿ ಮಾರಕಾಸ್ತ್ರಗಳಿಂದ ಹೊಡೆದು ಸಾಯಿಸಬೇಕಾದ್ರೆ ರಕ್ತ ಯಾವ ವೇಗದಲ್ಲಿ ಚಿಮ್ಮಿ ಬಿದ್ದಿದೆ, ಅವನ ದೇಹದ ಮೇಲೆ ಎಲ್ಲಿ ಅದು ಹಾರಿದೆ, ಕೈಗಂಟ್ಕೊಂಡಿತ್ತ, ಬಟ್ಟೆಗಂಟ್ಕೊಂಡಿತ್ತ, ಅವನ ಕೂದಲ ಮೇಲೆ ಇತ್ತ, ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಹೀಗಿದ್ದಾಗ ಸತ್ತು ಹೋದ ಮೇಲೂ ಆ ವ್ಯಕ್ತಿಯ ರಕ್ತವನ್ನು ತಂದು ಯಾರನ್ನೂ ಆರೋಪಿ ಮಾಡಬೇಕು ಅಂತ ಆತನ ಬಟ್ಟೆಗಳ ಮೇಲೆ ಇಂಜೆಕ್ಟ್ ಮಾಡಲು ಸಾಧ್ಯವೇ ಅಂತ ಕೂಡ ಒಂದು ಕ್ವಶನ್ ಇತ್ತು. ಆ ಥರದ ಪಾಸಿಬಿಲಿಟೀಸ್ ಕಡಿಮೆ ರಮಾಕಾಂತ್.
ಅಲ್ಲ ಸರ್, ನಾನು ಈ ಈ ಕೇಸ್ ಬಗ್ಗೆ ಹೇಳ್ತಾ ಇಲ್ಲ,
ಒಂದ್ ವೇಳೆ ಮಾಡಿದ್ರು ಅವನ್ ಡೆತ್ ಆದ್ಮೇಲೆ ತಗೊಂಡಿದ್ದಾರೆ ಸಕ್ತ ರಕ್ತ ಇದು, ಅದು ಗೊತ್ತಾಗ್ಬಿಡುತ್ತೆ ಅಂತ ಕೆಲವರು ಹೇಳಿದ್ರು. ಇದ್ರಲ್ಲಿ ಯಾವ್ದು ನಿಜ?
ಕರೆಕ್ಟ್ ಸರ್, ನಾನು ಈ ಕೇಸ್ ಬಗ್ಗೆ ಹೇಳ್ತಾ ಇಲ್ಲ, ಈ ರೀತಿ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಓಕೆ
ಈ ರೀತಿ ಒಂದು ಆಲ್ರೆಡಿ ಚಾರ್ಜ್ ಶೀಟ್ ಆಗಿದೆ ಇನ್ನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಈ ರೀತಿ ಆರೋಪ ಇನ್ವೆಸ್ಟಿಗೇಷನ್ ಆಗಿ ಅವ್ರು ಹಾಕಿರೋ ಇದನ್ನ ಚಾರ್ಜ್ ಶೀಟ್ ತಪ್ಪು, ನಿಜವಾದ ಅಸಿಲೆಂಟ್ಸ್ ಬೇರೆ, ಹ್ಮ್ ಇವರೆಲ್ಲ ಯಾವ್ದೋ ವೆಪನ್ಸ್ ನ ಪ್ಲಾಂಟ್ ಮಾಡಿದ್ರು, ಅದ್ರ ಮೇಲೆ ಬ್ಲಡ್ ಅನ್ನೆಲ್ಲ ಇವರೇ ಬಂದು ವರ್ಸಿದ್ರು ಅಂತ allegation C B I subsequent investigation ಅಲ್ಲಿ ಆಗಿದೆ.
ಹ್ಮ್ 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 ಹ್ಮ್
ಅದನ್ನ ನಿಮ್ಗೆ ಹೇಳ್ತಾ ಇದ್ವಿ, ಈ ರೀತಿ ಕೂಡ ನಡೀತದೆ.
ಓಕೆ
ಹ್ಮ್ ನಾನೇನು ಪೊಲೀಸ್ ಅವರೆಲ್ಲ ಸುಳ್ಳು ಹೇಳ್ತಾರೆ ಎಲ್ಲರೂ ಆ ರೀತಿನೂ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಫೈನ್.
ಕೋರ್ಟ್ ಅಲ್ಲಿ ಇವಾಗ ಇವಾಗ ಒಂದೊಂದೇ ವಿಷಯಗಳು ಬರ್ತಾ ಇದಾವೆ, ಇನ್ನು ಹೋಗ್ತಾ ಹೋಗ್ತಾ ದಿನ ದಿನ ಈ ಕೇಸಲ್ಲಿ ಇನ್ನೂ ಬೇಕಾದಷ್ಟಿದೆ, ಹ ಬೇಕು ಬಹಳಷ್ಟಿದೆ.
ಹ್ಮ್ ಓಕೆ
ಇದು ಇದು ಇನ್ಸಿಗ್ನಿಫಿಕೆಂಟ್.
ಹ್ಮ್ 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 ಹ್ಮ್
ಇವತ್ತು ಏನ್ ನೀವು ನೋಡ್ತಾ ಇದ್ದೀರಾ, ಹ ಸಿಗ್ನಿಫಿಕೆಂಟೇ, ಬಟ್ ಇದಕ್ಕಿಂತ ಸೀರಿಯಸ್ ತುಂಬಾ ಸಿಗ್ನಿಫಿಕೆಂಟ್ ಇರುವಂತ ತುಂಬಾ ವಿಷಯಗಳು ಮುಂದೆ ಬರ್ತವೆ ಈ ಕೇಸಲ್ಲಿ.
ಓಕೆ ಫೈನ್ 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 ನಾನು ನಾನು ನಾಗರಾಜ್ ಸರ್ನ ಬೀಳ್ಕೊಡ್ತಾ ಇದ್ದೀನಿ. ನಾನು ಅವ್ರಿಗೊಂದು thanks ಹೇಳ್ತಾ ಇದ್ದೀನಿ ಸರ್, thank you ಡಿಬೇಟಲ್ಲಿ ಪಾಲ್ಗೊಂಡಿದ್ದಕ್ಕೆ. ಸುಧನ್ವ ಅವರ ಒಂದಷ್ಟು ಪ್ರಶ್ನೆಗಳು ಹಾಗೆ ಉಳ್ಕೊಂಡ್ವು. ನಾನು ನಿಮ್ಮನ್ನು ಮತ್ತೆ ಈ ಡಿಬೇಟಲ್ಲಿ ನಾನು ಚರ್ಚೆಯನ್ನು ನಾನು.